ಗೃಹಲಕ್ಷ್ಮಿ ಯೋಜನೆಯ ಆರನೇ ಕಂತಿನ ಹಣ ಈ ಜನರಿಗೆ ಬರೋದಿಲ್ಲ. ಸೊ ಒಂದು ಕೋಟಿ ಹದಿನೇಳು ಲಕ್ಷ ಜನರಿಗೆ ಬರ್ಬೇಕಾಗಿದೆ. ಅದರಲ್ಲಿ ಎಂಬತ್ ಸಾವಿರ ಜನ G S T and tax payers ಆಗಿದ್ರು ಸಹಿತ ಹಣ ಬರ್ಲಿ ಸರ್ಕಾರದ್ದು ಅಂತ ಅಪ್ಲೈ ಮಾಡಿದಾರಲ್ವಾ, ಅವರನ್ನ ತೆಗೆದು ಹಾಕ್ಬೇಕು, ಅ- ಅಲ್ಲಿಂದ ರದ್ದುಗೊಳಿಸಬೇಕು ಅಂತ ಸರ್ಕಾರ ಹೋಗ್ಬಿಟ್ಟು ಇಪ್ಪತ್ತಾರು ಸಾವಿರ ಜನರನ್ನ ಅವ್ರು ಟ್ಯಾಕ್ಸ್ ಪೇಯರ್ಸ್ ಅಲ್ಲದೆ ಇದ್ರು ಸಹಿತ ಅವ್ರನ್ನು ಅದರಲ್ಲಿ ಇನ್ವಾಲ್ವ್ ಮಾಡ್ಬಿಟ್ಟಿದೆ. ಹಾಗಾಗಿ ಇಪ್ಪತ್ತಾರು ಸಾವಿರ ಜನರಿಗೆ ಐದು ಮತ್ತು ಆರನೇ ಕಂತಿನ ಹಣ ಸಿಗ್ತಾ ಇಲ್ಲ. ಅಂಡ್ ನಿನ್ನೆ ನಡೆದಂತ ಪ್ರೆಸ್ ಮೀಟ್ ಅಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ತಿಳಿಸಿರುವಂತದ್ದು, ನಮ್ಗೆ ನಮ್ಮ ಕಡೆಯಿಂದ ಒಂದು ಪ್ರಾಬ್ಲಮ್ ಆಗಿದೆ, ಟೆಕ್ನಿಕಲ್ ಇಶ್ಯೂಸ್ ಆಗಿರೋದ್ರಿಂದ ಅವರು ಟ್ಯಾಕ್ಸ್ ಪೇಯರ್ಸ್ ಅಲ್ಲದೆ ಇದ್ರು ಸಹಿತ, ಪಾಪ ಅವ್ರಿಗೆ ಟ್ಯಾಕ್ಸ್ ಅಂದ್ರೆ ಗೊತ್ತಿರಲ್ಲ. ಸೊ ಒಂದು ಮಧ್ಯಮ ವರ್ಗದ ಜನರಾಗಿರ್ತಾರೆ, ಅವರನ್ನು ನಾವು ಟ್ಯಾಕ್ಸ್ ಪೇಯರ್ಸ್ ಅಂತ ಮೆನ್ಷನ್ ಮಾಡ್ಬಿಟ್ಟಿದೀವಿ. ಹಾಗಾಗಿ ಅವರಿಗೆ ನಿಮ್ಗೆ ಎರಡನೇ ಕಂತಿಂದು ಎರಡು ಕಂತು ಸೇರ್ಬಿಟ್ಟು ನಾವು ಫೆಬ್ರವರಿಲಿ ಬಿಡುಗಡೆ ಆಗೋ ಏಳನೇ ಕಂತಿನ ಜೊತೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ನಿಮಗೆ ಒಂದು ಡೌಟ್ ಬರ್ಬೋದು, ಆ ಇಪ್ಪತ್ತಾರು ಸಾವಿರ ಜನರಲ್ಲಿ ನಂದೇನಾದ್ರೂ ಇದೆಯಾ ಅಂತ. ಸೊ ಚೆಕ್ ಮಾಡ್ಕೊಳ್ಳಿ. ಅದರ ಲಿಂಕ್ ನೀವು ನೋಡ್ತಾ ಇರೋ ವಿಡಿಯೋ ಕೆಳಗೂ ಇದೆ, ಕಮೆಂಟ್ ಬಾಕ್ಸ್ ಅಲ್ಲೂ ಕೂಡ ಹಾಕಿರ್ತೀನಿ. ಸ್ಕ್ರೀನ್ ಶಾಟ್ ನೋಡ್ತಿರಲ್ಲ, ಅಲ್ಲಿ ಸ್ಟೇಟಸ್ ಅಪ್ರೂವ್ಡ್ ಅಂತ ಇರಬೇಕು. ಅಪ್ರೂವ್ಡ್ ಅಂತ ಬಂತು ಅಂತಂದ್ರೆ ಯಾವುದೇ ತೊಂದರೆ ಇಲ್ಲ, ನೀವು ಅವರಲ್ಲ. ಸಪೋಸ್ ಅಲ್ಲಿ ಏನಾದ್ರು G S T payers you are ಅಂತ ಬಂತು ಅಂತಂದ್ರೆ ನೀವು ಕೂಡ ಇಪ್ಪತ್ತಾರು ಸಾವಿರ ಜನರಲ್ಲಿ ಇದ್ದೀರಾ ಅಂತ. ಏನ್ ಗುರು, ಆರನೇ ಕಂತಿನ ಹಣ ಬಿಡುಗಡೆ ಆಯ್ತಾ, ಆ ಜಿಲ್ಲೆಗಾಯ್ತು ಈ ಜಿಲ್ಲೆಗೆ, ಯಪ್ಪ ನಂಗೆ ಯೂಟ್ಯೂಬ್ ಅಲ್ಲಿ ನೋಡಕ್ ಆಗ್ತಾ ಇಲ್ಲ, ಏನಕ್ಕೆ ಅಡ್ವಾನ್ಸ್ ವಿಡಿಯೋ ಆಗ್ತಾ ಇದ್ರ? ಸರ್ಕಾರ ಬಿಡುಗಡೆನೆ ಮಾಡಿಲ್ಲ ಇನ್ನೂ ಕೂಡ ಆರನೇ ಕಂತಿದ್ದು. ನಿಮಗೆ ರಿಲೀಸ್ ಆಗ್ತಾ ಇರೋದೇ ಫೆಬ್ರವರಿಗೆ. ಸೊ ಅದರ ವಿಡಿಯೋಸ್ ನ ನೋಡಿ ನಿಮ್ಮ ಟೈಮ್ ವೇಸ್ಟ್ ಮಾಡ್ಕೋಬೇಡಿ. ಸೊ ಎನಿ how updates ನ ಕೊಡ್ತಾ ಇರ್ತೀನಿ.